Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನಿವತ್ತು ನನ್ನ ತಮ್ಮನ ಮಗಳದ್ದು ಬರ್ತ್ಡೇ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಹೊಳೆ ನರಸೀಪುರದಿಂದ ಹೊರಟು ಚಿಕ್ಕಮಂಗ್ಳೂರಿಗೆ ಬಂದ್ವಿ. ಸೊ ಚಿಕ್ಕಮಂಗ್ಳೂರಿಗೆ ಬಂದಾಗ ನನ್ನ ತಮ್ಮ ಕಾರ್ ವೆಯ್ಟ್ ಮಾಡ್ತಾಯಿದ್ದ, ಅಂದರೆ ಬಸ್ಸಿಗೆ ಬಂದ್ವಿ ನಾವು. ಸ್ವಲ್ಪ ರಶ್ ಇತ್ತು ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ಬರ್ತ್ಡೇ ಯಾವತ್ತಾಗಿದ್ದು ಅಂತ ಕೇಳ್ತಾರೆ ಕೆಲವರು. ಆ್ಯಕ್ಚುಲಿ ಮಾರ್ಚ್ ಒಂದನೇ ತಾರೀಕು ಬರ್ತಡೇ ಇದ್ದಿದ್ದು, ಬಟ್ ಶನಿವಾರ ಬಂದಿತ್ತಲ್ವ ಅಂತೇಳಿ ಅವರು ನಾನ್ ವೆಜ್ಜಲ್ಲಿ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಭಾನುವಾರನೇ ಬರ್ಡೇನ ಇಟ್ಕೊಂಡಿದ್ರು. ನಾವು ಶನಿವಾರ ನೈಟು ಬಂದ್ವಿ. ಆವಾಗ ಇಲ್ಲಿ ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಎಂಟೂವರೆಗೇನೋ ಬಂದ್ವಿ ಅನಿಸುತ್ತೆ ಚಿಕ್ಕಮಂಗ್ಳೂರಿಗೆ. ಸೊ ಚಾಟ್ಸ್ ಎಲ್ಲ ತಿನ್ನೋಣ, ಸ್ವಲ್ಪ ಹೊಟ್ಟೆ ಹಶ್ವಾಗಿತ್ತಲ್ವ ಅಂತ ಅಂದ್ಕೊಂಡು, ಸೊ ಏನಾದ್ರು ಪಾನಿಪುರಿ ಮಸಾಲೆ ಪುರಿ ಏನಾದ್ರು ತಿಂತೀರಾ ಅಂತ ಅಂದ್ಕೊಂಡು ನನ್ನ ತಮ್ಮ ಕರ್ಕೊಂಬಂದಿದ್ದ ಇಲ್ಲಿ ಚಾಟ್ಸ್ ಹತ್ರಕ್ಕೆ. ಸೊ ಇಲ್ಲಿ ಚಾಟ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಮಸಾಲೆ ಪುರಿ ಹಾಗೆ ಸ್ವಲ್ಪ ಗೋಬಿ ಎಲ್ಲ ತೊಗೊಂಡ್ವಿ. ಚೆನ್ನಾಗಿತ್ತು. ಸ್ವಲ್ಪ ಗೋಬಿ ಸ್ವಲ್ಪ ಉಪ್ಪು ಅಂತ ಅನ್ನಿಸ್ತಿತ್ತು, ಬಟ್ ಮಸಾಲೆ ತುಂಬಾ ಚೆನ್ನಾಗಿತ್ತು. ಇಬ್ಬರು ಎಲ್ಲರೂ ಕೂಡ ಮಸಾಲೆ ಮತ್ತು ಪಾನಿಪುರಿ ಎಲ್ಲರೂ ಎಲ್ಲವೂ ಕೂಡ ತಿಂದ್ಕೊಂಡು ಅದಾದಮೇಲೆ ಮನೆಗೆ ಬಂದ್ವಿ. ಕೆಲವರು ನನ್ನ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ, ಕೇಳ್ತಿರ್ತೀರಾ, ಮೇಡಮ್ ಯಾಕೆ ವೀಡಿಯೋಸ್ ಹಾಕ್ತಾಯಿಲ್ಲ, ಅಂದರೆ ಈಗ ಬಿಗ್ ಬಾಸ್ ಅಪ್ಡೇಟು ಕೊಡ್ತಾಯಿಲ್ಲ, ಮತ್ತು ಕನ್ನಡ ಸೀರಿಯಲ್ ಬಗ್ಗೆನೂ ಅಪ್ಡೇಟ್ ಕೊಡ್ತಾಯಿಲ್ಲ ಯಾಕೆ ಮೇಡಮ್ ಅಂತೆಲ್ಲ ಸುಮಾರು ಜನಕ್ಕೆ ಕಮೆಂಟ್ ಮಾಡ್ತಾಯಿದ್ದೀರಾ. ಇನ್ಸ್ಟಾಗ್ರಾಮಲ್ಲೂ ಕೂಡ ನಂಗೆ ಡಿ ಎಮ್ ಮಾಡ್ತಾ ಇರ್ತೀರ. ನಾನು ಸ್ವಲ್ಪ ಊರಲ್ಲಿದ್ದೀನಿ, ಅಂದರೆ ಸಮ್ಮರ್ ಅಲ್ವಾ, ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಮಕ್ಕಳಿಗೆ ನಾನು ಇಲ್ಲಿ ಬಂದಿದ್ದೆ. ಇಲ್ಲೂ ಕೆಲವೊಂದು ವ್ಲಾಗ್ಸ್ಗಳನ್ನ ಮಾಡ್ಕೊತಾ ಇದ್ದೀನಿ. ಸೊ ಆ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ಇಲ್ಲಿ ಬಂದಾಗ ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾನು ವೀಡಿಯೋಸ್ನ ಹಾಕೋಕ್ಕಾಗ್ತಾಯಿಲ್ಲ. ಇನ್ನು ನಾನು ಇನ್ನೊಂದು ಎರಡು ಮೂರು ದಿನದಲ್ಲಿ ಊರಿಗೆ ಬರ್ತೀನಿ. ಸೊ ಆವಾಗ ನಾನು ಕನ್ನಡ ಸೀರಿಯಲ್ ಬಗ್ಗೆ ಅಪ್ಡೇಟ್ಸು ಮತ್ತು ಬಿಗ್ ಬಾಸ್ ಬಗ್ಗೆ, ಬಿಗ್ ಬಾಸ್ ಟ್ವೆಲ್ ಬಗ್ಗೆ ಮತ್ತು ಬಿಗ್ ಬಾಸ್ ಕಂಟೆಸ್ಟೆಂಟ್ ಬಗ್ಗೆ ಅಪ್ಡೇಟ್ನ ಕೊಡ್ತೀನಿ. ಅದರಲ್ಲೂ ಕೂಡ ಇನ್ನೂ ಬಿಗ್ ಬಾಸ್ ಲೆವೆನ್ದು ನಾನು ಸುಮಾರಷ್ಟು ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ಮರೆಯಲಾಗದಂತಹ ಕ್ಷಣಗಳು, ತ್ರಿವ್ಯ ವೀಡಿಯೋಸ್ ಆಗಿರ್ಬೋದು, ಮತ್ತು ನಮ್ಮ bhavya gowda ಬಗ್ಗೆ ವೀಡಿಯೋಸ್ಗಳಾಗಿರ್ಬೋದು, ಎಲ್ಲವನ್ನು ಕೂಡ ನಾನು ಮತ್ತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೆಲ್ಲರೂ ಕೂಡ ಕಾಯ್ತಾ ಇದ್ದೀರಾ ಅಂತ ಗೊತ್ತು. ಸುಮಾರಷ್ಟು ಜನ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ, ನಮ್ಮ ವೀಡಿಯೋಸ್ ಹಾಕಿ ಅಂತ ಕೇಳ್ತಿದ್ದೀರಾ. ಸೊ ಇದೇ ಕಾರಣಕ್ಕೋಸ್ಕರ ನಾನು ವೀಡಿಯೋಸ್ ಹಾಕ್ತಿಲ್ಲ ಅಷ್ಟೇ. ಸಮ್ಮರ್ ಹಾಲಿಡೇಸ್ ಮುಗಿಸ್ಕೊಂಡು ಬಂದು ಮುಗಿಸ್ಕೊಬರೋ ತನಕ ಸ್ವಲ್ಪ ಈ ರೀತಿ ವ್ಲಾಗ್ಸ್ಗಳನ್ನ ಹಾಕ್ತಾ ಇರ್ತೀನಿ. ಅದಾದಮೇಲೆ ತ್ರಿವ್ಯ ವೀಡಿಯೋಸ್ ಆಗಿರ್ಬೋದು, ಬಿಗ್ ಬಾಸ್ ಟ್ವೆಲ್ ವೀಡಿಯೋಸ್ ಆಗಿರ್ಬೋದು, ಅವೆಲ್ಲವನ್ನು ಕೂಡ, ಮತ್ತು ಕರ್ಣ ವೀಡಿಯೋ, ಕರ್ಣ ಒಂದು ನಮ್ಮ bhavya gowda ಅವರು ನಟಿಸ್ತಾ ಇರುವಂತಹ ಕನ್ನಡ ಸೀರಿಯಲ್ ಬಗ್ಗೆನೂ ಕೂಡ ನಾನು ಸಾಕಷ್ಟು ವೀಡಿಯೋಸ್ ಮಾಡಬೇಕಾಗಿದೆ. ಸೊ ಅದ್ರ ಬಗ್ಗೆ ಅಪ್ಡೇಟ್ಸ್ ಕೂಡ ಕೊಡ್ತೀನಿ ಅಂತ ಹೇಳ್ತೀನಿ. ಅದೆಲ್ಲವನ್ನು ಬಗ್ಗೆನೂ ಮಾತಾಡೋಣ ಅಂತ ಹೇಳ್ತಾ ನಾವೀಗ ಎಲ್ಲ ಚಾಟ್ಸ್ ಎಲ್ಲ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆ ಕಡೆ ಅಮ್ಮ ಕೂಡ ಮನೇಲಿ ತುಂಬ ಸುಮಾರಷ್ಟು ಐಟಮ್ಸ್ಗಳನ್ನ ಕೂಡ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ರು. ಅಂದರೆ ಪಾಯಸ, ಅನ್ನ, ಸಾಂಬಾರು ಮತ್ತು ಕೋಸಂಬರಿ ಎಲ್ಲನೂ ಕೂಡ ಅಡುಗೆ ಎಲ್ಲ ಮಾಡ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ಯಾಕೆ ಇಷ್ಟೊಂದು ಲೇಟಾಗಿ ಬರ್ತಾಯಿದ್ದಾರೆ ಅಂತ ಅಂತಿದ್ರು.
ನಾವು ಇಲ್ಲೇ ಸ್ವಲ್ಪ ಚಾಟ್ಸ್ ಎಲ್ಲ ತಿಂದಿದ್ದು, ಮನೆಗೆ ಹೋಗಿ ಊಟನೇ ಬೇಡ ಅಂತ ಅನಿಸ್ಬಿಡ್ತು. ಬಟ್ ಅಮ್ಮ ಬೇಜಾರಾಗುತ್ತೆ, ಅಮ್ಮ ಅಷ್ಟೊಂದೆಲ್ಲ ಮಾಡಿಟ್ಕೊಂಡು ಕಾಯ್ತಾ ಇರ್ತಾರಲ್ವ ನಮಗೋಸ್ಕರ ಅಂತ ಅಂದ್ಕೊಂಡು ಸೊ ಸ್ವಲ್ಪ ಲೇಟಾಗಿ ಊಟ ಮಾಡೋಣ ಅಂತ ಅಂದ್ಕೊಂಡು ಹತ್ತುವರೆ ಹನ್ನೊಂದು ಗಂಟೆ ಹಂಗೆ ಅಮ್ಮ ಮಾಡಿದಂಥ ಎಲ್ಲ ಏನು ಸ್ವೀಟ್ಸ್ ಇರ್ಬೋದು, ಅಂದರೆ ಪಾಯಸ, ಅನ್ನ, ಸಾರು ಎಲ್ಲನೂ ಕೂಡ ಸೊ ಸ್ವಲ್ಪ ಊಟ ಮಾಡಿ ಆಮೇಲೆ ನಿದ್ದೆ ಮಾಡಿದ್ವಿ. ಮಾರನೇ ದಿನ ಬೆಳಗ್ಗೆ ಬಂದುಬಿಟ್ಟು ಬರ್ಡೇ ವ್ಲಾಗು, ಬರ್ಡೇ ಏನಿತ್ತು ನನ್ನ ತಮ್ಮನ ಮಗಳದ್ದು ತನ್ವಿ ಅವ್ರದ್ದು ವರ್ಷದ ಬರ್ತಡೇ, ಒನ್ ಇಯರ್ ಬರ್ತ್ಡೇನ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತಲೇ ಬಂದಿದ್ದು. ಸಿಂಪಲ್ಲಾಗೆ ಸೆಲೆಬ್ರೇಟ್ ಮಾಡಿದ್ದಂದರೆ ತೀರಾ ಸ್ವಲ್ಪ ಗ್ರ್ಯಾಂಡಾಗಿ ಆ ಥರದ್ದು ಏನಿರಲಿಲ್ಲ. ಸ್ವಲ್ಪ ಮನೆ ಮತ್ತು ರಿಲೇಷನ್ಸು ಮತ್ತು ಆ ರೀತಿ ಫ್ರೆಂಡ್ಸು ಫ್ಯಾಮಿಲಿ ಅಷ್ಟೇ ಕರೆದಿದ್ದು. ಜಾಸ್ತಿ ತೀರಾ ಅಂದರೆ ಜಾಸ್ತಿ ಎಲ್ಲನೂ ಕೂಡ ಮಾಡಿರಲಿಲ್ಲ. ಮನೆಯಲ್ಲಿ ಸಿಂಪಲ್ಲಾಗಿ ಬರ್ತ್ಡೇ ಸೆಲೆಬ್ರೇಷನ್ಗೋಸ್ಕರ ಅರೇಂಜ್ ಮಾಡಿದರು. ಅದಕ್ಕೋಸ್ಕರ ಸಂಜೆ ಹೋಗಿ ಎಲ್ಲ ಮುಗಿಸ್ಕೊಂಡಾಯಿತು. ಇನ್ನು ಬೆಳಿಗ್ಗೆ ಬಿಟ್ಟು ರೆಡಿಯಾಗಿ ಆ್ಯಕ್ಚುಲಿ ಕೇಕ್ ತರೋದಕ್ಕೆ ಅಂತ ಚಿಕ್ಕಮಗಳೂರಿಗೆ ಅಂತ ಹೊರಟ್ವಿ. ಕೇಕ್ ತೊಗೊಂಬರೋಣ. ಇನ್ನು ಬೆಳಿಗ್ಗೆ ಆಗಿತ್ತು ಅಂದರೆ ಒಂದು ಟೆನ್ ಓ ಕ್ಲಾಕ್ ಹಂಗೆ ರೆಡಿ ಆಗಿಬಿಟ್ಟು ಕೇಕ್ ತರೋಕ್ಕೆ ಅಂತ ಹೋಗಿದ್ದೆ. ನಾನು ಈ ಕಲರ್ ಸ್ಯಾರಿನ ಉಟ್ಕೊಂಡಿದ್ದೆ. ತುಂಬಾ ಇಷ್ಟಪಟ್ಟು ತೊಗೊಂಡಂತಹ ಸ್ಯಾರಿ ಇದು. ಆ್ಯಕ್ಚುಲಿ ದೀಪಾವಳಿಯ ಒಂದು ಲಕ್ಷ್ಮೀ ಪೂಜೆಗೆ ಅಂತ ತೊಗೊಂಡಿದ್ದೆ ಈ ಸ್ಯಾರಿನ, ಲಕ್ಷ್ಮಿಗೆ ಉಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು. ಆ ಸೀರೆನ ಇವತ್ತು ನಾನು ಬರ್ಡೇಗೆ ಅಂತ ಉಟ್ಕೊತಾ ಇದ್ದೀನಿ ಫಸ್ಟ್ ಟೈಮು. ಸುಮಾರು ದಿವಸದಿಂದ ಆಸೆ ಇತ್ತು ಈ ಸ್ಯಾರಿ ಉಟ್ಕೋಬೇಕಂತೇಳಿ. ಹೋದ ವರ್ಷ ಏನು ಟ್ವೆಂಟಿ ಫೋರಲ್ಲಿ ಲಕ್ಷ್ಮೀ ಪೂಜೆ ಏನು ಮಾಡಿದ್ವಿ, ಧನಲಕ್ಷ್ಮೀ ಪೂಜೆಗೆ ಉಡ್ಸಿದಂತಹ ಸ್ಯಾರಿನ ನಾನಿವತ್ತು ವೇರ್ ಮಾಡಿರೋವಂಥದ್ದು. ಸಿಂಪಲ್ಲಾಗೆ ಬ್ಲೌಸ್ ಹೊಲಿಸಿದ್ದೆ. ಸೊ ಈಗ ಚಿಕ್ಕಮಗಳೂರಿಗೆ ಕೇಕ್ ತೊಗೊಬರೋಣ, ಕೇಕ್ ಹೆಂಗಿದ್ರು ರೆಡಿಯಾಗಿತ್ತಲ್ವ, ಕೇಕ್ ತೊಗೊಬರೋಣ ಅಂತ ಕೇಕ್ ತೊಗೊಬರೋಕೆ ಹೋಗಿದ್ವಿ. ಆ್ಯಕ್ಚುಲಿ ಮಧ್ಯಾಹ್ನನೇ ನಾವು ಬರ್ಡೇನ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಹೆಂಗಾಯ್ತಂದರೆ ಸ್ವಲ್ಪ ಬರ್ಡೇ ಸ್ವಲ್ಪ ಬೇಜಾರೇ ಆಗಿತ್ತು ಅವತ್ತು. ಈ ಥರ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಯಾಕೆ ಅಂತಂದರೆ ಕರೆಂಟೇ ಇರಬಾರ್ದಾ, ಕರೆಂಟ್ ಇದ್ದರೆ ಇನ್ನೂ ಚೆನ್ನಾಗಿರೋದು. ಮೈ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ನಮ್ಮ ಬ್ಯಾಡ್ ಲಕ್ಕಿಂದ ಅವತ್ತು ಕರೆಂಟು ಕೈ ಕೊಡ್ತು, ಕರೆಂಟ್ ಸ್ವಲ್ಪ ಪ್ರಾಬ್ಲಮಿಂದ. ನೋಡಿ ನಾನಲ್ಲೂ ಸ್ವಲ್ಪ ಕಾರಲ್ಲಿ ಹೋಗ್ತಾ ಇನ್ನೇನು ಮಾಡೋದು ಅಂತ ಕೆಲವೊಂದು ರೀಲ್ಸ್ಗಳು ಕೂಡ ಮಾಡಿಕೊಂಡೆ. ಅಂದರೆ ಚೆನ್ನಾಗಿ ರೆಡಿಯಾಗಿದ್ವಲ್ವ, ಸೊ ಹಾಗಾಗಿ ಕೆಲವೊಂದು ರೀಲ್ಸ್ಗಳನ್ನ ಕೂಡ ಮಾಡಿಕೊಂಡು ಹೋದೆ. ಸೊ ನೆಕ್ಸ್ಟು ಬಂದುಬಿಟ್ಟು ಅಲ್ಲಿ ಕೇಕೆಲ್ಲ ಸ್ವಲ್ಪ ಅವರು ನೇಮ್ಸ್ ಎಲ್ಲ ಬರೆಯೋದಿತ್ತಲ್ವ, ಸೊ ಹಾಗಾಗಿ ಇದು ಮಾಡಿದ್ರು. ಕೇಕ್ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಒಂಥರ ಪ್ರಿನ್ಸಸ್ ಕೇಕ್ ಥರ ಪಿಂಕ್ ಕಲರಲ್ಲಿ ಕೇಕ್ ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಪೈನಾಪಲ್ ಫ್ಲೇವರಲ್ಲಿ ಕೇಕ್ನ ಮಾಡಿಸಿದಂಥದ್ದು. ತುಂಬಾ ಚೆನ್ನಾಗಿ ಮಾಡಿದರು ಕೇಕ್ನೂ ಕೂಡ.
ಸ್ಪ್ರೇಗಳು ಕೊಡ್ರಿ. ಸ್ಪ್ರೇ ಎಷ್ಟ?
ಇದು ಅದ್ ಹೆಸರು ಅದು ಕ- ಇದಾದ್ಮೇಲೆ ಅದ್ರ ಮೇಲೆ ಏನ್ ಬರೀಬೇಕು?
ತನ್ವಿ, ತನ್ವಿ.
ಇದನ್ನ ಮ್ಯಾಲಿದ್ದು ಬರ್ಬೇಕು, ತನ್ವಿ ಅಂತ ಕೆಳಗೆ ಬರೀಬೇಕು.
ಹಾಂ, Princess Tanvi.
T H A N V I.
T H.
A N V I. A N
ಹಾಂ, A N V I.
A N.
ಇನ್ನೊಂದು ಸಪ್ರೇಟ್ ಬೇಕು. ಚೆನ್ನಾಗಿದೆ ಬೇಕ್ರಿ.
ತಗೋ.
ಮ್ಯಾಂಗೋ ತಾನ ಎಂತ ಮಾಡ್ತಾನೆ?
ನಿಂಗೆ ಯಾವ ಫ್ಲೇವರ್ ಇಷ್ಟ ಆಗುತ್ತೆ? ಮ್ಯಾಂಗೋ ಮ್ಯಾಂಗೋ ಬೇಡ, ಆರೆಂಜ್ ತಾಣ.
ನಿಂಗೆ ಅಲ್ಲ ಬಿತ್ಯಾ
ನೀನು ಕುಡಿ.
ಎರ್ತದೆ ಅಷ್ಟೇ.
ಬ್ಲ್ಯಾಕ್ ಬರ್ತೈತೆ ಈ ಕಡೆ.
ಒಡೆ ಅಷ್ಟೇ.
ಅವ್ರ ಹತ್ರ ಅಡುಗೆನೇ ರೆಡಿ ಮಾಡಿಟ್ರನ ಅಲ್ಲೇ ರೆಡಿನೂ ಆಯಿತು ಅಡುಗೆನೇ. ಅರುಣವ್ರೇನೇ ಊಟ ಮಾಡ್ಕೊಂಡು ಹೋಗೋದೆಯಾ. ಕೇಕ್ ಕಟ್ ಮಾಡಿದ ತಕ್ಷಣ
ಹ್ಞೂ ಚೆನ್ನಾಗಿದೆ, ಒಳ್ಳೆ ತುಂಬ ಚೆನ್ನಾಗಿತ್ತಲ್ಲ.
ಸಾಕು ಸಾಕು, ನೀನು ಕುಡಿ, ನಂಗೆ ಸಾಕು ಸಾಕಣ.
ಏ ಏ ಲಾಸ್ಟ್ ಟೈಮ್ ಸಿಕ್ಕಡಿ.
ಚೆನ್ನಾಗಿ ಕಾಣ್. ಫೋಟೋಗ್ರಾಫರ್ದಿಲ್ವಾ? ಪುನರ್ವಿಕ, ಪೂರ್ವಿಕನ ಪುನರ್ವಿಕ ಪೂರ್ವಿಕ. ನಾನು ಇಲ್ಲೇ ತಾಂಡಿದ್ ಫೋನ್ ಇದ್ದ. ಹಾಂ
ಸೊ ಕೇಕ್ ಮಾಡೋವರೆಗೂ ಸ್ವಲ್ಪ ಪೆನ್ ಡ್ರೈವಲ್ಲಿ ಪ್ರಾಬ್ಲಮ್ ಆಗಿದೆ, ಅಂದರೆ ಪ್ರೀ ಶೂಟ್ ಮಾಡಿಸಿದ್ವಲ್ವ ಬೇಬಿ ಶೂಟು, ಸೊ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಅದನ್ನು ಕೂಡ ನೋಡ್ತಾ ಇದ್ವಿ.
ಹ್ಞೂ ಹೋಗು. ಫೋಟೋ ಫೋಟೋಗ್ರಾಫರ್ ಅಂಗಡಿ.
ಅದಾದಮೇಲೆ ಕೇಕ್ ಎಲ್ಲನೂ ಕೂಡ ರೆಡಿ ಆಗಿದೆ ಅಂತ ಅಂದರು. ಸೊ ಕೇಕ್ನ ಇಸ್ಕೊಳೋಕೆ ಅಂತ ಬಂದ್ವಿ. ಇಲ್ಲಿ ಕೇಕ್ ಪ್ಯಾಲೇಸಲ್ಲಿ ಏನೇ ಮಾಡಿಸಿದಂಥದ್ದು. ಹಾಗೆ ಸ್ವಲ್ಪ ಮಿಕ್ಸ್ಚರು, ಹಾಗೆ ಸ್ವಲ್ಪ ಕ್ಯಾಂಡಲ್ಸು ಅದು ಇದು ಎಲ್ಲನೂ ತೊಗೊಂಡ್ವಿ. ನೋಡಿ ಈ ರೀತಿ ಕೇಕ್ ಇದೆ. ಒನ್ ಇಯರ್ ಬರ್ಡೇಗೆ ಕೇಕ್ನ ಮಾಡಿಸಿದ್ದು, ಅಂದರೆ ಬೇಬಿ ಗರ್ಲ್ ಅಲ್ವಾ, ಸೊ ಗರ್ಲ್ ಬೇಬಿಗೆ ಈ ರೀತಿ ಕೇಕ್ನ ಮಾಡಿಸಿದಂಥದ್ದು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡೋಕ್ಕೂ ಕೂಡ ಸಕ್ಕತ್ತಾಗಿ ಮಾಡಿದರು, ನೋಡೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಮತ್ತು ಫ್ಲೇವರು ಹಾಗೆ ಈಗ ಆ್ಯಕ್ಚುಲಿ ಅಂದರೆ ನಮ್ಮ ಮನೆಯವ್ರಿಗೆ ಜಾಸ್ತಿ ಚಾಕ್ಲೇಟ್ ಫ್ಲೇವರ್ಸ್ ಅಷ್ಟು ಇಷ್ಟಪಡೋದಿಲ್ಲ, ಮಕ್ಕಳು ಅಷ್ಟೇ ದೊಡ್ಡವರು ಅಷ್ಟೇ. ಈ ಥರ ಪೈನಾಪಲ್ ಫ್ಲೇವರಲ್ಲಿ ಮಾಡಿಸಿದ್ರೆ ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು ಕೇಕ್ನ ಆ ರೀತಿ ಮಾಡಿಸಿದ್ವಿ. ಅಂದರೆ ಇದು ಸೊ ಕೋಲ್ಡ್ ಕೇಕ್ ಅಲ್ಲ, ಕೋ ಸಾರಿ ಕೋಲ್ಡ್ ಕೇಕೇ ಮಾಡಿಸಿದಂಥದ್ದು. ಈ ಥರದ್ದೆಲ್ಲ ಕೋಲ್ಡ್ ಕೇಕಲ್ಲೇ ಬರೋದಲ್ವ, ಸೊ ಹಾಗಾಗಿ ಮತ್ತು ಚೆನ್ನಾಗಿ ಮಾಡಿದರು, ಕೇಕ್ ಕೂಡ ಚೆನ್ನಾಗಿ ಮಾಡಿದರು. ಸ್ವಲ್ಪ ಬಾಂಬೆ ಮಿಕ್ಸ್ಚರ್ ಕೂಡ ತೊಗೊಂಡು ಅದಾದಮೇಲೆ ಸ್ಪ್ರೇಗಳು, ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ಕೊಂಡು ಮನೆಗೆ ಬಂದ್ವಿ. ಮನೇಲಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ರು, ಇಷ್ಟೊಂದು ಲೇಟ್ ಯಾಕೆ ಮಾಡಿದ್ರಿ, ಅದು ಸ್ವಲ್ಪ ಅವ್ರು ಕೇಕ್ ರೆಡಿ ಮಾಡಬೇಕಿತ್ತಲ್ವ. ಅಷ್ಟರಲ್ಲೇ ನಮ್ಮ ಮನೆಯವರು ಕೂಡ ಬಂದಿದ್ದರು, ನಮ್ಮ ಭಾವ ನಮ್ಮ ಮನೆಯವರು ಕೂಡ ಬಂದಿದ್ದರು. ಸೊ ಎಲ್ಲ ಐಟಮ್ ಕೂಡ ರೆಡಿಯಾಗಿತ್ತು. ನಾನು ಆ ವೀಡಿಯೋನೇ ಮಾಡ್ಕೊಳೋದೇ ಮರ್ತೋಯ್ತು. ಚಿಕನ್ ಚಾಪ್ಸು ಮತ್ತು ರೈಸು ಅಂದ್ ಮತ್ತು
ಏನು ಪಾಯಸ ಎಲ್ಲವನ್ನು ಕೂಡ ಮಾಡಿದರು. ಏನೇನು ಐಟಮ್ ಮಾಡಿಸಿದ್ರು ಅಂತಲೂ ಕೂಡ ನಾನು ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಮನೆಗೆ ಬಂದ ತಕ್ಷಣವೇ ಅದು ಇದು ಕೆಲಸನೇ ಆಗೋಯಿತು. ಅಂದರೆ ರ ಎಲ್ಲ ರೆಡಿ ಆಗಿಬಿಟ್ಟಿದ್ರಲ್ವ, ಸ್ವಲ್ಪ ಫೋಟೋಶೂಟು ಅದು ಇದು ಇತ್ತಲ್ವ, ಕೇಕ್ ಕಟ್ ಮಾಡಬೇಕಾಗಿತ್ತು. ಅದಲ್ಲದೆ ಸ್ವಲ್ಪ ಕರೆಂಟ್ ಕೂಡ ಹೊರಟೋಗಿದ್ರಿಂದ ಮೂಡೇ ಇಲ್ದಂಗೆ ಆಯಿತು. ನಮ್ಮ ಮನೆಯವರು ಕೂಡ ಒಂದು ಬೇರೆ ಒಂದು ಫಂಕ್ಷನ್ಗೂ ಕೂಡ ಹೋಗಬೇಕಾಗಿತ್ತು. ಇಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದರು. ಹಾಗಾಗಿ ಈಗ ಸಾಂಬಾರು ಟೇಸ್ಟ್ ಕೂಡ ನೋಡೋಣ ಅಂತೇಳ್ಬಿಟ್ಟು ಅವರು ಸಾಂಬಾರು ಟೇಸ್ಟ್ ಕೂಡ ನೋಡಿ ಸ್ವಲ್ಪ ಪೀಸೆಲ್ಲ ತಿಂತಾಯಿದ್ದಾರೆ. ಏಕೆಂದರೆ ಊಟದ ಟೈಮ್ವರೆಗೂ ಇರೋದಿಲ್ಲ ಅವರು, ಬಟ್ ಕೇಕ್ ಕಟ್ ಮಾಡ್ಕೊಂಡು ಹೊರಡ್ತಾರೆ ಕೇಕ್ ಕಟ್ ಮಾಡಿದ ತಕ್ಷಣ. ಏಕೆಂದರೆ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಫಂಕ್ಷನ್ ಆಗಿತ್ತು. ಹಾಗಾಗಿ ಅಲ್ಲಿಗೆ ಹೋಗ್ಬೇಕು ಅಂತ ಕಾರಣಕ್ಕೋಸ್ಕರ ಇಲ್ಲಿ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಎಲ್ಲನೂ ಕೂಡ ಚೆನ್ನಾಗಿ ರೆಡಿ ಮಾಡಿದ್ರು. ಆ ವೀಡಿಯೋನ ವ್ಲಾಗೇ ಮಾಡ್ಕೊಳೋದು ಮರ್ತೇ ಹೋಯಿತು. ಅಂದರೆ ಏನೇನು ಚಾಪ್ಸ್ ಅದು ಇದು ಏನೇನು ಅಂದರೆ ಬರ್ಡೇಗೆ ಮಾಡಿರೋಂಥ ಒಂದು ಊಟದ ಮೆನುನೇ ನಾನು ಮಾಡೋ ವೀಡಿಯೋ ಮಾಡ್ಕೊಳೋದು ಮರ್ತನಲ್ಲ ಅಂತ ಇವಾಗ ಎಡಿಟಿಂಗ್ ಮಾಡುವಾಗ ಅಂದ್ಕೋತಾ ಇದ್ದೀನಿ ನಾನು. ಯಾಕೆ ಅವೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಅಂದರೆ ಟೈಮೇ ಸಿಗ್ತಿರಲ್ಲ. ಅಂದರೆ ಫ್ಯಾಮ್ಲಿ ಎಲ್ಲ ಬಂದಿರ್ತಾರೆ, ಫ್ರೆಂಡ್ಸ್ ಬಂದಿರ್ತಾರೆ, ಸೊ ಅವ್ರ ಜೊತೆ ಮಾತಾಡೋದೇ ಆಗ್ತಿರುತ್ತೆ. ಸೊ ಹಾಗಾಗಿ ಯಾವ ವೀಡಿಯೋಸು ಅಷ್ಟಾಗಿ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಬರ್ಡೇ ಕೇಕ್ ಕಟ್ ಮಾಡಬೇಕಾಗಿತ್ತು. ಕೇಕ್ ಕಟ್ ಮಾಡೋದಕ್ಕೆ ಅಂತೇಳಿ ಎಲ್ಲನೂ ಕೂಡ ಅರೇಂಜ್ಮೆಂಟ್ಸು ಕೂಡ ಈ ರೀತಿ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಬಟ್ ಲೈಟಿಂಗ್ಸ್ ಒಂದು ಇರಲಿಲ್ಲ ಅನ್ನೋದೊಂದು ಬೇಜಾರು ಬಿಟ್ಟರೆ, ಲೈಟಿಂಗ್ಸ್ ಅಂದರೆ ಏನು ಗೊತ್ತಾ, ಕರೆಂಟು ಅಲ್ಲಿ ಪ್ರಾಬ್ಲಮ್ ಆಗಿಬಿಡ್ತಾ. ಹಳ್ಳಿ ಕಡೆ ಎಲ್ಲ ಅಂತಂದರೆ ಕರೆಂಟು ಸರಿಯಾಗಿ ಒಂದೊಂದು ಸಲ ಇರುತ್ತೆ, ಒಂದೊಂದು ಸಲ ಇರೋದಿಲ್ಲ, ಆ ಥರ ಆಗುತ್ತೆ. ಬಟ್ ಅವತ್ತಿನ ದಿನವೇ ಅದು ಕರೆಂಟು ಕೈ ಕೊಡ್ತು. ಸೊ ನೆಕ್ಸ್ಟ್ ಬಂದುಬಿಟ್ಟು ಕೇಕೆಲ್ಲ ನೀಟಾಗಿ ಕಟ್ ಮಾಡಿದ್ರು. ಅಂದರೆ ಇನ್ನೇನು ಮಾಡೋದು, ಲೈಟಿಂಗ್ಸ್ ಇಟ್ಕೊಂಡೇ ಕೇಕ್ ಕಟ್ ಮಾಡಿದ್ದಾಯಿತು. ನಾನು ಈ ರೀತಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಿದ್ದೀನಾ? ಹಾಗೆ ನನ್ನ ತಮ್ಮ ಮತ್ತು ತಮ್ಮ ಪಾ ತಮ್ಮನ ಪಾಪು ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿತ್ತು. ಅದು ಕೂಡ ಸ್ವಲ್ಪ ಸೆಕೆ ಟೈಮಲ್ವಾ, ಫ್ರಾಕ್ಸ್ ಎಲ್ಲ ಹಾಕಿದ್ದಕ್ಕೆ ನಾವು ಸಂಜೆ ಪ್ಲ್ಯಾನ್ ಮಾಡಿದರೆ ಚೆನ್ನಾಗಿರ್ತಿತ್ತು. ಮಧ್ಯಾಹ್ನನೇ ಪ್ಲ್ಯಾನ್ ಮಾಡಿಬಿಟ್ಟು, ಅಂದರೆ ಸಂಜೆ ಬರೋರು ಬರೋದಿಲ್ಲ, ಮಧ್ಯಾಹ್ನ ಆದರೆ ಮುಗಿಸ್ಕೊಂಡು ಹೋಗೋದಕ್ಕೆ ಅಂತ ಬಂದುಬಿಡ್ತಾರೆ ಅನ್ನೋ ಕಾರಣ ಅನ್ನೋ ಒಂದು ಇದರಿಂದ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅದು ಕರೆಂಟ್ ಈ ರೀತಿ ಕೈ ಕೊಡುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ ಅಲ್ವಾ. ಸೊ ಹಂಗಾಗಿ ಬಟ್ ಬರ್ಡೇ ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡಿದರು. ಆ ಬಲೂನ್ಸಲ್ಲಿ ಚೆನ್ನಾಗಿ ಮಾಡಿದರು. ಮತ್ತು ವಿಡಿಯೋಗ್ರಾಫರು ಅಷ್ಟೇ ತುಂಬಾ ಕೋಪ್ರೇಷನ್ ಮಾಡಿ ಪಾಪುದೆಲ್ಲನೂ ಕೂಡ ಚೆನ್ನಾಗಿ ಫೋಟೋ ತಗೊಂಡ್ರು. ಹಾಗೆ ನಮ್ಮದನ್ನು ಕೂಡ ತುಂಬಾ ಚೆನ್ನಾಗಿ ಫೋಟೋ ತೆಗೆದ್ರು. ಕೇಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಡೆಕೋರೇಷನು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಫೈನಲಿ ಕೇಕೆಲ್ಲ ಕಟ್ ಮಾಡಿದ್ವಿ. ಬಟ್ ಸ್ವಲ್ಪ ಸ್ವಲ್ಪ ಬೇಜಾರಿತ್ತು, ಯಾಕೆಂದರೆ ಕರೆಂಟ್ ಇಲ್ವಲ್ಲ, ಇಷ್ಟೊಂದೆಲ್ಲ ಡೆಕೋರೇಷನ್ ಮಾಡಿದ್ವಿ, ಅದು ಇನ್ನೂ ಚೂರು ಚೆನ್ನಾಗಿ ಕಾಣಿಸ್ತಿತ್ತು ಡೆಕೋರೇಷನ್ನು. ಕರೆಂಟೆಲ್ಲ ಇದ್ದಿದ್ದರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿ ಬರ್ತಿತ್ತು ವೀಡಿಯೋಸು. ಬಟ್ ಬ್ಯಾಡ್ ಲಕ್, ಏನು ಮಾಡೋದು, ಇದ್ದಿದ್ರಲ್ಲೇ ಮಾಡೋ ಅಂತಹ ಪರಿಸ್ಥಿತಿ ಬಂತು. ನಮಗಂತೂ ಫುಲ್ ಹ್ಯಾಪಿ ಅಂತ ಹೇಳ್ತೀನಿ. ಕೇಕೆಲ್ಲ ಕಟ್ ಮಾಡಿ ಪಾಪುಗೆಲ್ಲ ತಿನ್ನಿಸಿ ಅದಾದಮೇಲೆ ಸ್ವಲ್ಪ ಫೋಟೋಶೂಟ್ ಇರುತ್ತಲ್ವ, ಅಂದರೆ ಫ್ಯಾಮಿಲಿ ಎಲ್ಲನೂ ಸೇರಿರ್ತೀವಿ, ಮತ್ತು ಇದೊಂದು ಮೆಮೊರಬಲ್ ಅಲ್ವಾ. ಹಂಗಾಗಿ ಕೇಕ್ ಎಲ್ಲನೂ ಕೂಡ ಕಟ್ ಮಾಡಿದ್ದಾದಮೇಲೆ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಊಟ ಗೀಟ ಎಲ್ಲ ಮಾಡಿಕೊಂಡು ಫ್ಯಾಮಿಲಿ ಬಂದ ಏನು ಇಂಟ್ರೆಸ್ಟ್ಗಳನ್ನೆಲ್ಲ ಮಾತಾಡ್ಸ್ಕೊಂಡು ಅದರಲ್ಲೇ ಟೈಮ್ ಹೊರಟೋಯ್ತು. ನಾನು ಜಾಸ್ತಿ ವ್ಲಾಗ್ನೇ ಮಾಡ್ಕೊಳಕ್ಕಾಗಲಿಲ್ಲ. ಸುಮಾರಷ್ಟು ಪ್ಲ್ಯಾನ್ನ ಮಾಡ್ಕೊಂಡಿದ್ದೆ, ವ್ಲಾಗ್ ಮಾಡಬೇಕು, ಪ್ರತಿಯೊಂದನ್ನು ತೋರಿಸ್ಬೇಕು ಅಂತ ಅಂದ್ಕೊತೀನಿ. ಬಟ್ ಈ ಥರ ಫ್ಯಾಮಿಲಿ ಫಂಕ್ಷನ್ಗಳಲ್ಲಿ ಜಾಸ್ತಿ ವೀಡಿಯೋಸ್ ಮಾಡ್ಕೊಳೋದಕ್ಕೆ ಆಗೋದಿಲ್ಲ. ಬಟ್ ಎನಿವೇ ಇದಾಗಿತ್ತು ನಮ್ಮ ಒಂದು birthday party. Simple and elegant ಆಗಿತ್ತು ಅಂತ ಹೇಳ್ತೀನಿ. ಸಿಂಪಲ್ ಆಗಿದ್ರೂ ಕೂಡ ತುಂಬಾ ಚೆನ್ನಾಗಿ ಆಯಿತು. ಬಟ್ ಕರೆಂಟ್ ಇಲ್ಲ ಅನ್ನೋದೊಂದು ಬೇಜಾರು ಅನ್ನೋದು ಬಿಟ್ಟರೆ ಬೇರೆ ಎಲ್ಲನೂ ಕೂಡ ಚೆನ್ನಾಗಾಯಿತು. ಇಷ್ಟು ಇದಾಗಿತ್ತು ಬರ್ತ್ಡೇ ಒಂದು ವ್ಲಾಗು. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನನ್ನ ಒಂದು ಮಗಳು ಅಂತಲೇ ಹೇಳ್ತೀನಿ ನಾನು. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ನೋಡಿ ಬೇಬಿ. ಅದಕ್ಕೂ ಸ್ವಲ್ಪ ಹಿಂಸೆ ಅನಿಸ್ತಿತ್ತು, ಫ್ರಾಕ್ಸು ಆ ಥರದ್ದೆಲ್ಲ ಹಿಂಸೆ ಅನಿಸುತ್ತೆ ಜನ ಎಲ್ಲನೂ ಕೂಡ ನೋಡಿ. ಅದು ಸ್ವಲ್ಪ ಕ್ರ್ಯಾಂಕಿ ಆಗಿದ್ಲು. ಆಮೇಲೆ ಆಮೇಲೆ ಸ್ವಲ್ಪ ಖುಷಿ ಆದ್ಲು. ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ಮೇಲೆ, ಫ್ರಾಕೆಲ್ಲ ಬೇರೆ ಚೇಂಜ್ ಮಾಡಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಆಟ ಆಡಿದ್ಲು, ರೆಸ್ಪಾನ್ಸ್ ಮಾಡಿದ್ಲು. ಬರ್ಡೇ ವ್ಲಾಗ್ನ ಇಷ್ಟು ಲೇಟಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಾರ್ಚಲ್ಲಿ ಮಾಡಿದ್ದು, ಅಂದರೆ ಕೆಲವು ವೀಡಿಯೋಸ್ಗಳು ಪೆಂಡಿಂಗ್ ಇತ್ತು ಅಂತ ಅನ್ನೋ ಕಾರಣಕ್ಕೋಸ್ಕರ ಆ ವೀಡಿಯೋಸ್ನ ಮಾಡ್ತಾಯಿದ್ದೆ, ಬಿಗ್ ಬಾಸ್ ವೀಡಿಯೋಸ್ಗಳನ್ನ. ಹಾಗಾಗಿ ಈ ವ್ಲಾಗ್ನ ಹಾಕೋಕ್ಕಾಗಿರಲಿಲ್ಲ. ಸೊ ಫೈನಲಿ ಈಗ ಎಡಿಟಿಂಗ್ ಮಾಡಿಬಿಟ್ಟು ವೀಡಿಯೋಸ್ನ ಶೇರ್ ಮಾಡ್ತಾಯಿದ್ದೀನಿ, ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇದೇ ಥರದ ವ್ಲಾಗ್ಸ್ ಬೇಕಾ, ಯಾವ ಥರ ವ್ಲಾಗ್ಸ್ಗಳನ್ನ ನೀವು ಇಷ್ಟಪಡ್ತೀರಾ ಅನ್ನೋದನ್ನು ಮರೀದೆ ನನ್ನ ಒಂದು ಚಾನಲ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋನು ಕೂಡ ಕಮೆಂಟ್ ಬಾಕ್ಸಲ್ಲಿ ಮರೀದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಬೇಬಿ ಹೆಸರು ಬಂದುಬಿಟ್ಟು ತನ್ವಿ ಅಂತೇಳಿ. ತನ್ವಿ ಅಂತಲೂ ಕೂಡ ಲೈಟಿಂಗ್ಸ್ ಇದರಲ್ಲಿ ಕೂಡ ಮಾಡಿದರು. ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಕೇಕ್ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲರಿಗೂ ಕೂಡ ಕೇಕು ಮಿಕ್ಚರು ಕೊಟ್ಟು ಅದಾದಮೇಲೆ ಊಟ ಎಲ್ಲ ಕೂಡ ಬಡಿಸ್ಬಿಟ್ಟು ಅದರಲ್ಲೇ ಕೂಡ ಬ್ಯುಸಿ ಆಗಿಬಿಟ್ಟಿದ್ವಿ. ಸೊ ಹಾಗಾಗಿ ಜಾಸ್ತಿ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಟೇಕ್ ಕೇರ್ ಗಾಯ್ಸ್. ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys, bye.